ಎಲ್ಲರೂ ಹೇಳ್ತಾರೆ ಏನೋ ಕೊಡೋ ಮನಸ್ಸಿರೋರಿಗೆ ದೇವರು ಕಿತ್ಕೊಳ್ಳೋದೇ ಜಾಸ್ತಿ ಅಂತೆ. ಇದರಲ್ಲಿ ನನ್ನ ನೋವನ್ನು ತುಂಬಿದ್ದೀನಿ. ಹೊಡೆದಾಕ್ಬಿಡ್ಲ, ಕಾಪಾಡ್ಕೊಳ್ಳ.
ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಆರ್ಯ? ಹೆಂಗೆ ಕಾಣಿಸ್ತಾ ಇದ್ದೀನಿ?
ಕಾವಿ ಮುಂದೆ ಕಷ್ಟ ಇದೆ.
ಆ ಥರ ಅನಾಥಾಶ್ರಮದಲ್ಲಿ ಹೋಗಿ ಇದು ಮಾಡಿದ್ವಿ. ಆದರೆ ಈ ವರ್ಷ ನಾವು ತಂದೆನೇ ಇಲ್ದಿರ ಅನಾಥ ಆಗ್ಬಿಟ್ಟಿದ್ದೀವಿ. ಸೊ ಎಂಥ ವಿಪರ್ಯಾಸ ಇದು. ಹ್ಞೂ ಸುಡುತ್ತೆ. ನೈಟೆಲ್ಲ ಸೀರಿಯಸ್ಲಿ ನಿದ್ದೆನೇ ಬಂದಿಲ್ಲ. ಪ್ರತಿ ವರ್ಷ ಅಪ್ಪ ಇಲ್ದಿರ ಏನೂ ಮಾಡಿದ್ದೇ ಇಲ್ಲ ನನ್ನ ಕೆಲಸಗಳು, ಯಾವುದೇ ಏನೇ ಆದ್ರೂ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಕಾವ್ಯ ಫ್ರಮ್ ಮಂಡ್ಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್. ನಾನು ವ್ಲಾಗ್ ಮಾಡುವಾಗೆಲ್ಲ ಹಿಂಗೆ ಅಲಾರಾಮ್ ಕೂಗ್ತಾನೆ ಇರ್ತಾರೆ. ಸೊ ಏನು ಅನ್ಕೋಬೇಡಿ. ಇವಾಗ ಬೆಳ ಬೆಳಗ್ಗೆ ಅಲ್ವಾ, ಅಂದರೆ ಬೆಳ ಬೆಳಗ್ಗೆ ಅಂದರೆ ಏನು ಒಂದು ಮೂರು ಗಂಟೆ ನಾಲ್ಕು ಗಂಟೆ ಅಲ್ಲ, ಆರು ಗಂಟೆ ಆಗಿದೆ. ಹತ್ತತ್ರ ಏಳು ಗಂಟೆ ಆಗ್ತಾಯಿದೆ ಆವಾಗಲೇ, ನನಗೆ ಗೊತ್ತಿಲ್ಲ ವೀಡಿಯೋ ಮಾಡ್ಕೊಂಡು ಮಾಡಿಕೊಂಡು. ಸೊ ಇವಾಗ ಇವತ್ತು ನನ್ನ ಮಗನ ಬರ್ತಡೇ ಇದೆ, ಸೊ ಅದೇ ಸ್ಪೆಷಲ್ ಡೇ. ಹಾಗಾಗಿ ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಅವನಿನ್ನ ಮಲಗಿದಾನೆ, ಅಂದರೆ ಹೊರಗಡೆ ನಾವು ಹಾಲಲ್ಲಿ ಮಲ್ಕೊಳ್ಳೋದು ಎಲ್ಲರೂ. ಇವಾಗ ರೂಮಲ್ಲಿ ಮತ್ತೆ ಮಲಗಿಸ್ಬಿಟ್ಟು ಬಂದಿದ್ದೀನಿ. ಸೊ ಅವ್ನಿಗೆ ಇವಾಗ ಒಂದು ಗಿಫ್ಟ್ ಕೂಡ ತರಿಸಿದ್ದೀನಿ, ಅದನ್ನು ಸರ್ಪ್ರೈಸಾಗಿ ಕೊಡಬೇಕು. ಸರ್ಪ್ರೈಸಾಗಿ ಕೊಡೋಣ ಅಂತ ರೂಮಲ್ಲಿ ಎತ್ತಿಟ್ಟಿದ್ದೆ, ಅದು ಮ್ಯಾನ್ಯುವಲ್ ಸಿಕ್ಬಿಟ್ಟಿದೆ ಅವನಿಗೆ. ಅಮ್ಮ ಇದೆಲ್ಲಮ್ಮ, ಇದೆಲ್ಲಿತ್ತಮ್ಮ, ಇದೇನಮ್ಮ ಇದು ಅಂತ ಫುಲ್ ಕ್ವೆಶನ್ಸ್ ಮೇಲೆ ಕ್ವೆಶನ್ಸು. ಅವನಿಗೆ ಮನೇಲಿ ಯಾವುದೇ ಒಂದು ಎಕ್ಸ್ಟ್ರಾ ಒಂದು ಏನೇ ಬಂದ್ರೂ ಗೊತ್ತಾಗ್ಬಿಡುತ್ತೆ ಅವ್ನಿಗೆ ಈಸಿಯಾಗಿ. ಅಮ್ಮ ಇದೇನಮ್ಮ, ಅದು ಇದೆಲ್ಲಿತ್ತಮ್ಮ, ಯಾರಮ್ಮ ತಂದಿದ್ದು ಅಂತ ಎಲ್ಲ ಕೇಳೋಕ್ಕೆ ಶುರು ಮಾಡ್ತಾನೆ. ಸೊ ಅದು ಮ್ಯಾನ್ಯುವಲ್ ಸಿಕ್ಬಿಟ್ಟಿದೆ, ಅವ್ನಿಗೆ ಐಡಿಯಾ ಬಂದಿದೆ ಇದು ಗಿಫ್ಟ್ ಏನು ಅಂತ. ಬಟ್ ಅವನಿಗೆ ಅಂತ ಗೊತ್ತಿಲ್ಲ, ಪಾಪು ಎಲ್ಲೋ ಬಿದ್ದಿತ್ತು ಇಲ್ಲಿ ಬಂದ್ಬಿಟ್ಟೈತೆ ಬಿಡಪ್ಪ ಅಂತಂದೆ. ಹೌದಮ್ಮ ಸರಿ ಅಂತ ಮಡಗ್ಬಿಟ್ಟ. ಸೊ ಇವಾಗ ಆ ಒಂದು ಸರ್ಪ್ರೈಸ್ನ ಅವನಿಗೆ ಕೊಡೋಣ, ತೋರಿಸೋಣ. ಸೊ ಮಳೆ ಫುಲ್ಲು, ನೈಟೆಲ್ಲ ಫುಲ್ಲು ಮಳೆ, ನೈಟೆಲ್ಲ ನಿದ್ದೆನೂ ಇಲ್ಲ. ಸೊ ಹಾಗೆ ಎದ್ದಿದ್ದೀನಿ, ಕಣ್ಣು ನೋಡ್ತಾ ಇರ್ಬೋದು. ಹ್ಞೂ ಸೊ ಬನ್ನಿ ಅವನ ಸರ್ಪ್ರೈಸ್ ಹೇಗೆ ಎಂಜಾಯ್ ಮಾಡ್ತಾನೆ ಅಂತ. ಅವನು ಹುಡುಗರು ಗೊತ್ತಲ್ಲ ಮೊದಲೇ, ನಾವು ಎಷ್ಟೇ ಸರ್ಪ್ರೈಸ್ ಕೊಟ್ಟರು ಅವರ ಎಕ್ಸ್ಪ್ರೆಷನ್ ಹ್ಞೂ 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 ಅಂತ ಇರುತ್ತೆ. ಇವನು ಹಂಗೇನೆ ಎಂಜಾಯೇ ಮಾಡಲ್ಲ. ಸ ನೋಡೋಣ ಇವಾಗ ಹೆಂಗೆ ಮಾಡ್ತಾನೆ, ಹೇಗೆ ಅವನ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ಫೋನಲ್ಲಿ ಚಾರ್ಜ್ ಬೇರೆ ಇಲ್ಲ, ನೈಟೆಲ್ಲ ಫೋನ್ ನೋಡ್ಕೊಂಡು ಕೂತಿದ್ದೆ, ಸ್ವಲ್ಪ ಬೇಜಾರಾಗಿ ಬಲೂನ್ಸ್ ಎಲ್ಲ ತರಿಸಿದ್ದೆ. ಊದಬೇಕು ಊದಬೇಕು ಇವಾಗ. ಏನಂದರೆ ನನಗೆ ಈ ಥರ ಸರ್ಪ್ರೈಸ್ ಎಲ್ಲ ಯಾವತ್ತೂ ಕೊಟ್ಟಿಲ್ಲ ಆರ್ಯಂಗೆ.
ಅಂದರೆ ಅವನಿಗೆ ಬಲೂನ್ಸ್ ಅಂದರೆ ತುಂಬ ಇಷ್ಟ. ಅದೊಂದು ನನಗೆ ಖುಷಿ ಪಡೋ ವಿಷಯ. ಅಟ್ಲೀಸ್ಟ್ ಬಲೂನ್ಸ್ ಆದರೂ ಊದಿ ಮಡಗಿದ್ರೆ ಅವನು ಖುಷಿ ಆಗ್ತಾನೇನೋ ಅಂತ. ಲಾಸ್ಟ್ ಟೈಮ್ ಅವನಿಗೆ ಗಿಫ್ಟ್ ಕೊಡಿಸಿದ್ದ ಅವರಪ್ಪ, ಪ್ರೀತಿಯಿಂದ ಸೈಕಲ್ ಕೊಡಿಸಿದ್ರು. ಅದಾಗಲೇ ಗುಜ್ರಿಗೆ ಹಾಕೋನೆ. ಅದಕ್ಕೆ ಈ ಸಲ ಏನು ಬೇಡ ಅವನಿಗೆ, ಸ್ವಲ್ಪ ದೊಡ್ಡವನಾಗಲಿ ಅಂದ್ಬಿಟ್ಟು ಈಗ ಬರ್ತಡೇ ಸಾರಿ ಬಲೂನ್ ಡೆಕೋರೇಷನ್ ಮಾಡ್ತಾಯಿದ್ದೆ. ಪ್ರತಿ ವರ್ಷವೂ ಅವ್ನ ಬರ್ತಡೇ ಸೆಲೆಬ್ರೇಟ್ ಮಾಡ್ತಿರೋದು ಅನಾಥಾಶ್ರಮದಲ್ಲಿ. ಸೊ ಏನೋ ಗೊತ್ತಿಲ್ಲ, ನನಗೆ ಇಷ್ಟ ಈ ಥರ ಒಬ್ರಿಗೆ ಹೆಲ್ಪ್, ಊಟ ಹೆಲ್ಪ್ ಮಾಡೋದು, ಏನೋ ನಮ್ಮ ಕೈಲಾದಷ್ಟು ಒಬ್ರಿಗೆ ಹೆಲ್ಪ್ ಸಹಾಯ ಮಾಡಬೇಕು ಅನ್ನೋದು ನಂಗೆ ತುಂಬ ಇಷ್ಟ. ಸೊ ಸುಮ್ಮ ಸುಮ್ಮನೆ ಮಾಡೋದಕ್ಕಿಂತ ಯಾವುದಾದ್ರೂ ಒಂದು ಸ್ಪೆಷಲ್ ಡೇ ದಿನ ಮಾಡಿದ್ರೆ ಚೆನ್ನಾಗಿರುತ್ತೆ. ಅದು ಸುಮ್ಮ ಸುಮ್ಮನೆ ಮಾಡೋದಕ್ಕಿಂತ ಈ ಥರ ಸ್ಪೆಷಲ್ ಡೇ ಇದ್ದಾಗ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಯೋಚನೆ ಮಾಡ್ತಿದ್ದೆ. ನನ್ನ ಬರ್ತಡೇಗಳಲ್ಲಿ ಮಾಡೋಕ್ಕಾಗ್ತಿರ್ಲಿಲ್ಲ, ಎಲ್ಲಾದರೂ ಯಾರಿಗಾದ್ರೂ ಕೊಡೋಣ ಅಂತ ಅಂದಾಗ ಆಗ್ತಿರ್ಲಿಲ್ಲ.
ನಮ್ಮ ಯಜಮಾನ್ರು ಬರ್ತಾರೆ.
ಬರ್ತಡೇ ಈ ಥರ ನಾವೇ ಮನೇಲೇ ಚಿತ್ರಾನ್ನ, ಪಲಾವ್, ಬಾತು ಏನಾದರೂ ಮಾಡಿಕೊಂಡು ಎಲ್ರಿಗೂ ಕೊಡೋಣ, ಈ ಥರ ಎಲ್ಲ ಆಸ್ ಆಸೆಗಳಿರ್ತಿತ್ತು ನನಗೆ ಬರ್ತಡೇಗಳಲ್ಲಿ. ಆದರೆ ಯಾವುದೂ ಆಗ್ತಾನೇ ಇರಲಿಲ್ಲ ನಾವು ಅಂದ್ಕೊಂಡಂಗೆಲ್ಲ. ಸೊ ಫೈನಲಿ ನಾನೇನು ಯೋಚನೆ ಮಾಡಿದೆ, ಆರ್ಯನ್ ಬರ್ತಡೇ ಅದು ಏನೇ ಆದರೂ ಪರವಾಗಿಲ್ಲ, ಆರ್ಯನ್ ಬರ್ತಡೇಗೆ ಯಾವುದಾದ್ರೂ ಅನಾಥಾಶ್ರಮದಲ್ಲಿ ಸೆಲೆಬ್ರೇಟ್ ಮಾಡಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿದ್ದೆ. ಸೊ ಮೊದಲನೇ ವರ್ಷದಿಂದನೂ ಈಗ ಅವನಿಗೆ ಮೂರು ವರ್ಷ. So first year second year ಎಲ್ಲ ಅಲ್ಲೇ ಮಾಡಿದ್ದು. ಫಸ್ಟ್ ಟೈಮ್ ಏನಂತಂದರೆ ನಾನು ಕೇಕ್ ಕಟ್ ಮಾಡಿಸ್ತಿದ್ದೆ ಅಲ್ಲಿ ಹೋಗ್ಬಿಟ್ಟು. ಆವಾಗ ತುಂಬ ಜನ ಅಂದರೆ ಸ್ವಲ್ಪ ಅಂದರೆ ನಮ್ಮ ನಮ್ಮ ಅಣ್ಣಂದಿರು, ನಮ್ಮ ನಮ್ಮ ಫ್ಯಾಮಿಲಿಯವರೇ ಹೇಳಿದ್ದು, ಮಕ್ಕಳು ಮುಂದೆ ಹಂಗೆಲ್ಲ ಹೋಗಿ ಕೇಕ್ ಕಟ್ ಮಾಡಿಸಿದ್ರೆ ಅವರು ಏನು ಅಂದ್ಕೊಳ್ಳೋ ಮನಸ್ಸು, ಅವ್ರ ಮನಸ್ಸು ಏನು ಅನ್ಸಲ್ಲ, ಬೇಡ ಕೇಕ್ ಕಟ್ ಮಾಡಿಸೋದೆಲ್ಲ ಚೆನ್ನಾಗಿರಲ್ಲ ಅಂತಂದರು. ಯಾಕೆ ಕೇಕ್ ಕಟ್ ಮಾಡಿಸಿದ್ರೆ ಏನು ಮತ್ತು ಅವ್ರಿಗೂ ಖುಷಿ ಆಗುತ್ತಲ್ವ ಈ ಥರ ಎಲ್ಲ ಬಂದು ಕಟ್ ಮಾಡಿದಾಗ ಅನ್ನೋ ಮನಸ್ಸು ನಂದು. ಸೊ ನನ್ನ ಮಗ ಏನು ಮಕ್ಳ ಜೊತೆ ಬೆರಿಬೇಕು, ಎಲ್ಲರ ಜೊತೆ ಅವ್ರು ಎಲ್ಲರ ಜೊತೆ ಶೇರ್ ಮಾಡಬೇಕು, ಎಲ್ಲರೂ ಒಂದೇ ರೀತಿ ನೋಡಬೇಕು, ಈ ಥರ ಒಂದಷ್ಟು ನಂದು ಯೋಚನೆ ಇತ್ತು. ಫಸ್ಟ್ ಟೈಮು ನಾನು ಕೇಕ್ನ ಕಟ್ ಮಾಡಿಸಿದ್ದೆ ಅನಾಥಾಶ್ರಮದಲ್ಲಿ. ನಾನು, ನಮ್ಮ ಮನೆಯವರು, ಅಮ್ಮ, ಅಪ್ಪ ಎಲ್ಲ ಹೋಗಿ ಕೇಕ್ ಕಟ್ ಮಾಡಿಸಿದ್ವಿ. ಆಮೇಲೆ ಈ ಥರ ಎಲ್ಲ ಮಾತುಗಳು ಬಂದಮೇಲೆ ನನಗೆ ಅನ್ನಿಸ್ತು, ಹೌದಲ್ವಾ, ನಾವೀಗ ನಾವು ಈಗ ನನ್ನ ಮಗ ಇರ್ತಾನೆ, ಅವನ ಜೊತೆ ನಾವೆಲ್ಲ ನಿಂತಿರ್ತೀವಿ. ಆ ಆ ಮಕ್ಳುಗಳು ಮನಸ್ಸಿಗೆ ಹೆಂಗೆ ಅನ್ಸ್ಬೋದು, ತೊ ನೋಡಿ ಇವರೆಲ್ಲ ಫ್ಯಾಮಿಲಿ ಜೊತೆ ನೋಡಿ ಹುಡುಗನಿಗೆ ಅಪ್ಪ ಅಮ್ಮ ಎಲ್ಲ ಅಜ್ಜಿ ತಾತ ಎಲ್ಲ ಇದ್ದಾರೆ, ನಮ್ಗೆ ಯಾರೂ ಇಲ್ಲ, ಈ ಥರ ಎಲ್ಲ ಅನ್ ಈ ಥರ ಎಲ್ಲ ಯೋಚನೆ ಮಾಡ್ತಿರ್ತಾರಲ್ವ, ಇದೇನು ನನಗೆ ಇದು ಯೋಚನೆ ಹೊಳಿಲಿಲ್ವಲ್ಲ, ನಂಗೆ ತಲೆಗೆ ಹೊಳಿಲಿಲ್ವಲ್ಲ ಅಂತ ಈ ಥರ ಎಲ್ಲ ಯೋಚನೆ ಬಂದ್ಬಿಡ್ತು. ಓ ಏನು ಮಾಡೋದು ಹಾಗಾದರೆ, ಬೇಡ ಬಿಡು, ಮುಂದಿನ ವರ್ಷದಿಂದ ಏನೋ ಮಾಡಿಸೋದು ಅಂತ. ಹಂಗೆ ಹೋಗ್ತಾ ನೆಕ್ಸ್ಟು ಒಂದು ಇಯರ್ ಕಂಪ್ಲೀಟ್ ಆಗುತ್ತೆ, ಅಯ್ಯೋ ಬಿಡು ಈಗೇನು ಮಾಡಿಸ್ಬಿಟ್ಟಿದ್ದೀವಿ, ಏನೂ ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ಏನಾದರೂ ಬೇರೆ ಮಾಡಿದ್ರಾಯ್ತು ಅಂದ್ಬಿಟ್ಟು. ಅದಾದಮೇಲೆ ಸೆಕೆಂಡ್ ಇಯರಲ್ಲಿ ನಾನೇನು ಮಾಡಿದೆ, ಕೇಕೇ ಬೇಡ, ಸ್ವೀಟ್ಸ್ ತೊಗೊಂಡು ಹೊರ್ಟೋಗ್ಬಿಡೋಣ, ಸ್ವೀಟು ಮತ್ತು ಸ್ಪೈಸಿ ಏನಾದರೂ ಚಿಪ್ಸು ಅದು ಇದು ಏನಾದರೂ ತೊಗೊಂಡು ಹೋಗೋಣ. ಅಲ್ಲೊಂದು ಮೂವತ್ತು ನಲ್ವತ್ತು ಜನ ಇದ್ದಾರೆ ಟೋಟಲ್, ಎಲ್ಲ ಸ್ಟಾಫ್ಸ್ ಎಲ್ಲ ಸೇರಿ ಮೂವತ್ತೈದು ನಲ್ವತ್ತು ಜನ ಇದ್ದಾರೆ. ಸೊ ಅವರಿಗೆಲ್ಲ ಸ್ವೀಟು ಅದು ಇದು ಚಿಪ್ಸ್ ಎಲ್ಲ ತೊಗೊಂಡೋಗ್ಬಿಡೋಣ ಅಂತ. ಅದಾದಮೇಲೆ ನನಗೆ ಇನ್ನೂ ಒಂದು ಐಡಿಯಾ ಬಂತು, ಯಾಕೆ ಅವರಿಗೆಲ್ಲ ಊಟ ಮಾಡ್ಸೋದು ಬೇಡ, ಒಂದು ದಿನದ ಖರ್ಚು ನೋಡ್ಕೊಳ್ಳೋಣ, ಒಂದು ದಿನದಲ್ಲ ಒನ್ ಟೈಮ್ ಖರ್ಚು ನೋಡ್ಕೊಳ್ಳೋಣ ಅಂತೇಳಿ. ಸೊ ಅದು ಒಳ್ಳೆ ಐಡಿಯಾನೇ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ದಿನಸಿ ಎಲ್ಲ ತೊಗೊಂಡೋಗಿ ಕೊಟ್ವಿ. ಆವಾಗ ಅಡುಗೆ ಎಲ್ಲ ಮಾಡಿದರು, ಬಾತು, ಅನ್ನ ಸಾಂಬಾರು, ಬಾತು ಅನ್ನ ಸಾಂಬಾರು, ಪಾಯಸ, ಖೀರು ಎಲ್ಲ, ಬಜ್ಜಿ ಎಲ್ಲನೂ ಮಾಡಿ ಎಲ್ಲನೂ ಎಲ್ಲದಕ್ಕೂ ಐಟಮ್ ತಗೊಂಡಿದ್ದೆ, ಎಲ್ಲನೂ ಮಾಡಿದ್ರು. ಸೊ ಇದೊಂಥರ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ತು. ನೋಡು, ಈಗ ಬರೀ ಕೇಕ್ ತಿನ್ನಿಸ್ಬಿಟ್ಟು ಒಂದು ಐದು ನಿಮಿಷದ ಖುಷಿ ಅವ್ರ ಮನ್ಸಿಗೂ ಬೇಜಾರು ಮಾಡೋದಕ್ಕಿಂತ ಈ ಥರ ಒಳ್ಳೆ ಊಟ ಕೊಟ್ಟಾಗ ಅವ್ರಿಗೂ ಹೊಟ್ಟೆ ತುಂಬ ಊಟ ಮಾಡಿ ಖುಷಿ ಪಡ್ತಾರೆ ಅಂತ ಅನ್ನಿಸ್ತು. ಸೊ ಹಂಗೆ ಮೊದಲನೇ ವರ್ಷ ಆ ಥರ ಆಯಿತು. ಎರಡನೇ ವರ್ಷ ಚೆನ್ನಾಗಿತ್ತು. ಹಾಂ, ಹೋಗಿ ಸೆಲೆಬ್ರೇಟ್ ಮಾಡ್ಕೊಂಡು ಬಂದ್ವಿ, ಊಟ ಎಲ್ಲ ಮಾಡಿಕೊಂಡು ಮಾಡಿಸ್ಬಿಟ್ಟು ನಾವು ನಾವೇನು ಊಟ ಮಾಡಲಿಲ್ಲ, ಬಂದ್ವಿ. ಸೊ ಅದ್ರದ್ದು ಫೋಟೋ ವೀಡಿಯೋಸ್ ಏನೂ ತೊಗೊಳ್ಳಿಲ್ಲ, ಏನು ಬಿಡು ಅದೇ ಅಲ್ವಾ ಅಂದ್ಬಿಟ್ಟು. ಸೊ ಈ ವರ್ಷ ಏನು ಮಾಡೋದು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಸೊ ಹೇಳ್ತಾರೇನೋ, ಕೊಡೋ ಮನಸ್ಸಿರೋರಿಗೆ ದೇವರು ಕಿತ್ಕೊಳ್ಳೋದೇ ಜಾಸ್ತಿ ಅಂತೆ.
ಎಲ್ಲರೂ ಹೇಳ್ ಹಂಗೆ
ನನ್ನ ಲೈಫಲ್ಲೂ ಎಲ್ಲ ಕಿತ್ಕೊಳ್ಳೋದೇ ಜಾಸ್ತಿ ಆಗ್ಬಿಟ್ಟಿದೆ ದೇವರು, ಯಾಕೆ ಅಂತ ಗೊತ್ತಿಲ್ಲ. ಸೊ ಅದು ಇವಾಗ ಲಾಸ್ಟ್ ಟೈಮ್ ನಾವು ಅನಾಥ ಮಕ್ಕಳಿಗೆ ಏನೋ ಒಂದು ಅವರ ಅವ್ರಿಗೆ ಸ್ವಲ್ಪ ಖುಷಿ ಕೊಡ ಖುಷಿ ಪಡ್ಸೋಣ, ನಾವೆಲ್ಲರೂ ಹೋದಾಗ ಅವ್ರಿಗೆ ಒಂದು ಫ್ಯಾಮಿಲಿ ಬಂದಿರೋ ಥರ ಅನಿಸುತ್ತೆ ಆಶ್ರಮದಲ್ಲಿ ಹೋಗಿ ಇದು ಮಾಡಿದ್ವಿ.
ಅನ್ನೋ.
ಆದರೆ ಈ ವರ್ಷ ನಾವು ತಂದೆನೇ ಇಲ್ದಿರ ಅನಾಥ ಆಗ್ಬಿಟ್ಟಿದ್ದೀವಿ. ಸೊ ಎಂಥ ವಿಪರ್ಯಾಸ ಇದು. ಹ್ಞೂ ನೈಟೆಲ್ಲ ಸೀರಿಯಸ್ಲಿ ನಿದ್ದೆನೇ ಬಂದಿಲ್ಲ. ಪ್ರತಿ ವರ್ಷ ಅಪ್ಪ ಇಲ್ದಿರ ಏನೂ ಮಾಡಿದ್ದೇ ಇಲ್ಲ ನಾನು ಕೆಲಸಗಳು, ಯಾವುದೇ ಏನೇ ಆದರೂ. ನನ್ನ ಮದುವೆ ಆದಮೇಲೆ ಯಾಕೆ ಅಪ್ಪ ಅಂದ್ರೆ ಮೇಲೆ ಪ್ರೀತಿ ಜಾಸ್ತಿ ಆಗ್ಬಿಡುತ್ತಂತೆ ಹೆಣ್ಮಕ್ಳಿಗೆ. ಸೊ ನನಗೂ ಅದೇ ಥರ ಆಗಿದ್ದು. ತುಂಬ ಹಚ್ಕೊಬಿಟ್ಟಿದೆ ಅವ್ರನ್ನ. ಅವರಿಲ್ಲದೆ ಯಾವ ಕೆಲಸನೂ ಮಾಡ್ತಿರ್ಲಿಲ್ಲ. ಇದರಲ್ಲಿ ನನ್ನ ನೋವನ್ನು ತುಂಬಿದ್ದೀನಿ. ಹೊಡೆದಾಕ್ಬಿಡ್ಲ, ಕಾಪಾಡ್ಕೊಳ್ಳ, ಯಾವತ್ತಿದ್ರೂ ಹೊಡೆದಾಕ್ಲೇಬೇಕು. ಗಾಳಿ ಎಲ್ಲ ಹೊರ್ಟೋಗ್ತಾ ಇದೆ. ಇದು ಹ್ಯಾಪಿ ಬರ್ತ್ಡೇ ಅಂತ ಬ್ಯಾನರ್ ಕೂಡ ತರಿಸಿದ್ದೀನಿ, ಅದನ್ನು ಸ್ಟಿಕ್ ಮಾಡೋಣ ಅಲ್ಲಿ. ಫೋನಲ್ಲಿ ಚಾರ್ಜ್ ಬೇರೆ ಇಲ್ಲ, ನೈಟೆಲ್ಲ ಫೋನ್ ನೋಡ್ಕೊಂಡು ಕುತ್ಕೊಬಿಟ್ಟೆ, ನಿದ್ದೆನೇ ಬರ್ತಿರ್ಲಿಲ್ಲ. ಅಂದರೆ ಒಂದು ಹಳೆ ವೀಡಿಯೋಸು ಹಳೆ ಫೋಟೋಸ್ ಎಲ್ಲ ನೋಡ್ತಾ ಇರಬೇಕಾದ್ರೆ ಎಲ್ಲ ಬರೀ ಅಪ್ಪನ ಜೊತೆ ಇರೋದೇನೆ, ಜಾಸ್ತಿ ಅವ್ರ ಜೊತೆ ವೀಡಿಯೋಸ್ ಮಾಡಿರೋದು ಎಲ್ಲ ಅದೇನೆ. ಫುಲ್ ಬೇಜಾರಾಗೋಯ್ತು ರಾತ್ರಿ. ಹ್ಯಾಪಿ ಹ್ಯಾಪಿ ಬರ್ತ್ಡೇ ನಿನ್ನ ಬಾಳಿಗೆ.
ಸೊ ಇವಾಗ ಬಲೂನೆಲ್ಲ ಊದ್ಕೊಂಡು ಇವನ ರೂಮ್ಗೆ ತಂದು ಹಾಕ್ತಾಯಿದ್ದೀನಿ. ಅವನಿಗೆ ಎಚ್ಚರನೇ ಇಲ್ಲ ಸದ್ಯ, ಕೇಳ್ಕೊತಾ ಇದ್ದೆ ಎಚ್ಚರ ಆಗದೆ ಇರಲಪ್ಪ ಎಲ್ಲ ಕಂಪ್ಲೀಟ್ ಆಗೋವರೆಗೂ ಅಂತೇಳಿ. ಸೊ ಅವ್ನು ಹಂಗೇನೆ ಮಲಗಿದ್ದ. ಅದಾದಮೇಲೆ ಅವ್ನು ಏನಂದರೆ ಬೆಳಿಗ್ಗೆ ಎಂಟು ಗಂಟೆ ಆದರೂ ಮಲಗಿರ್ತಾನೆ. ಸ್ವಲ್ಪ ನೈಟ್ ಲೇಟ್ ಆದರೆ ಮಲಗೋದು, ಬೆಳಗ್ಗೆ ಟೈಮ್ ಸ್ವಲ್ಪ ಎದ್ದೇಳೋದು ಲೇಟ್ ಆಗುತ್ತೆ. ಸೊ ಅದೊಂಥರ ಅಡ್ವಾಂಟೇಜ್ ಆಯಿತು ನನಗೆ. ಸೊ ಏಳು ಗಂಟೆಗೆ ಶುರು ಮಾಡಿದೆ ಇದೆಲ್ಲ ಮಾಡೋಕ್ಕೆ. ಒಂದು ಏಳುವರೆ ಅಷ್ಟರಲ್ಲೆಲ್ಲ ಕಂಪ್ಲೀಟ್ ಆಯಿತು. ಬಲೂನೆಲ್ಲ ಊದಾಯಿತು, ಬ್ಯಾನರ್ ಕೂಡ ಹ್ಯಾಪಿ ಬರ್ತ್ಡೇ ಅನ್ನೋದನ್ನು ಸ್ಟಿಕ್ ಮಾಡಿ ಎಲ್ಲ ರೆಡಿ ಮಾಡಿದೆ. ಸೊ ಅವನಿಗೋಸ್ಕರ ಈ ಒಂದು ಸರ್ಪ್ರೈಸ್ ಗಿಫ್ಟ್ ಕೂಡ ತರಿಸಿದ್ದೆ. ಇಲ್ಲ ಸ್ಕೂಟರ್ ಥರ, ಮಿನಿ ಸ್ಕೂಟರ್ ಥರ ಇದು. ಸೊ ಇದನ್ನು ನಾನು ಫ್ಲಿಪ್ಕಾರ್ಟಲ್ಲಿ ಅನಿಸುತ್ತೆ ಫ್ಲಿಪ್ಕಾರ್ಟಲ್ಲಿ ಅನಿಸುತ್ತೆ ಬುಕ್ ಮಾಡಿ ತರಿಸಿದ್ದು. ಗೊತ್ತಿಲ್ಲ ಅವ್ನ ರಿಯಾಕ್ಷನ್ ಯಾವ ಥರ ಇರುತ್ತೆ ಅಂತೇಳಿ. ಸೊ ಈ ಒಂದು ಸರ್ಪ್ರೈಸ್ನ ಅವನ ಒಂದು ಬರ್ತಡೇ ಕೊಡ್ತಾ ಇದ್ದೀನಿ. ಇನ್ನೂ ಎರಡು ಮೂರು ಸರ್ಪ್ರೈಸಸ್ ಇದೆ, ಮುಂದೆ ಹೋಗ್ತಾ ನಾನು ತೋರಿಸ್ತೀನಿ ಯಾವುದೆಲ್ಲ ಇದು ಮಾಡಿದೆ ಅಂತೇಳಿ. ಸೊ ಈ ಥರ ಒಂದು ಬ್ಯಾಲೆನ್ಸ್ ಮಾಡಿ ಸ್ಕೂಟರ್ನ ರನ್ ಮಾಡೋದು ತುಂಬಾ ಚೆನ್ನಾಗಿತ್ತು. ಅದನ್ನು ಅವನಿಗೆ ಸರ್ಪ್ರೈಸಾಗಿ ಇಟ್ಟಿದ್ದೀನಿ. ಸೊ ಅವನು ಒದ್ದಾಡ್ದ ಒದ್ದಾಡ್ದ ಅವ್ನಿಗೆ ಐಡಿಯಾನೇ ಇರಲಿಲ್ಲ ಅಲ್ವಾ. ಮತ್ತು ಅರ್ಧಂಬರ್ಧ ನಿದ್ದೆ ಆದ್ರೂ ಕೂಡ ಅವ್ನ ಮೂಡು ಫುಲ್ ಹಾಳಾಗ್ಬಿಡುತ್ತೆ, ಅಷ್ಟು ಆ್ಯಕ್ಟಿವ್ ಇರಲ್ಲ, ಸಿಣ ಸಿಣ ಅನ್ನೋದು ಈ ಥರ ಎಲ್ಲ ಆಗ್ಬಿಡುತ್ತೆ. ಸೊ ಅದಕ್ಕೆ ಕಂಪ್ಲೀಟಾಗಿ ನಿದ್ದೆ ಮಾಡ್ಕೊಂಡು ಎದ್ದೇಳಪ್ಪ ಅಂದ್ಬಿಟ್ಟು ನಾನು ಎದ್ದೇಳ್ಸೋಕೆ ಹೋಗಿಲ್ಲ. ತುಂಬ ಒದ್ದಾಡ್ತಾನೆ ಇದ್ದ, ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಅಂತೇಳಿ. ನಾನು ವೆಯ್ಟ್ ಮಾಡಿಕೊಂಡು ಅವನ ಮುಂದೆನೇ ಕೂತಿದ್ದೆ, ಯಾವಾಗ ಎದ್ದೇಳ್ತಾನಪ್ಪ ಅದನ್ನು ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಸೊ ಫೈನಲಿ ಅವನು ಈಗ ಎದ್ದ. Good morning, happy birthday, <laughs> happy birthday Arya. Oh my god,
ಇದೆಲ್ಲ ಹೆಂಗ್ ಮಾಡ್ತೈತಿ?
ನಿನ್ನ ಬರ್ತಡೇ ಅಲ್ವಾ, ಸರ್ಪ್ರೈಸ್ ಕೊಡ್ತಾ ಇದ್ದೀನಿ.
ಎಲ್ಲೆಲ್ಲ ಎಲ್ಲಿ ಸಿಕ್ತು ಬಲೂನು?
ತಗೊಂಡು ಬಂದೆ ಮಗನೇ ನಿನಗೋಸ್ಕರ.
ಎಲ್ಲಿಂದ?
ಅಂಗಡೀಲಿ
ಇಲ್ಲ.
ನಿನಗೋಸ್ಕರ ತಂದೆ.
ಅಮ್ಮ
ಆಟಾಡು ಬಲೂನಲ್ಲಿ.
ಕೇಕ್ ಬೇಡವಾ?
ಕೇಕ್ ಆಮೇಲೆ ತರ್ತೀನಿ. ಕೇಕ್ ಬೇಕಾ ನಿನಗೆ?
ಹ್ಮ್.
ಆಮೇಲೆ ತರ್ಸ್, ಪಪ್ಪ ತರ್ತಾರೆ ಕೇಕು.
ಇವಾಗ ಇವಾಗ ತರ್ತಾರಲ್ಲ ನಾವು ಅಪ್ಪಪ್ಪ
ಹ್ಞೂ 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 <laughs> ಟಡಾ. <laughs> ಮತ್ತೆ ಆಮೇಲೆ ಆಟ ಆಡೋಣ ಅಂದೆ, ಅಲ್ಲಿ ಆಟ ಆಡು. ವಿಶು ವಿಶು. ಅಲ್ಲಿ ಹಿಂಗೇನೋ ಗಿಫ್ಟ್ ಇಟ್ಟಿದ್ದೀನಿ ನೋಡಲ್ಲ ನೀನು?
ಎಲ್ಲ
ಅಲ್ಲಿ ನೋಡಲ್ಲಿ, ಅಲ್ಲಿ ಇಲ್ಲೇನೈತೆ ನೋಡು, ಇಲ್ಲೇನೈತೆ ನೋಡು, ಇಲ್ಲಿ ಮೇಲೆತ್ತು ಎದ್ ಕೂತ್ಕೋ,
ಇಲ್ಲಿ ಯಾಕೆ ಕುತ್ಕತ್ತೆ ನೀನು? ಯಾ ಯಾವ ಇಷ್ಟ.
ಓಪನ್ ಕರೋ. ಏನದು?
ನಾ ಹ್ಞೂ ಎತ್ತು ಎತ್ತು ಎತ್ತು, ವೆರಿ ಗುಡ್. ಹ್ಞೂ ಹಾಂ ಹಿಡ್ಕೊತೀನಿ.
ಇದಕ್ಕಮ್ಮ ಬಿಡ್ತದೆ.
ಯಾ ಹ್ಞೂ ಹ್ಞೂ ವಿಶ್ ಮಾಡಿ ಯಾರಿಂಗೆ
Hello, happy birthday Arya. Happy birthday Arya.
ಹೇಳಿ.
Happy birthday.
Thank you ಅಜ್ಜಿ. ಏನು?
Thank you. ಕೈಯಿರ್ಕಮ್ಮ.
ಹ್ಞೂ ಓಹೋ, ನೀನು ಬ್ಯಾಲೆನ್ಸ್ ಮಾಡಬೇಕು ಆರ್ಯ. ಹ್ಞೂ ಏ ಹಂಗೆ ಹೋಗು ಮುಂದೆ, ತೊಳ್ಕೊಂಡು ತೊಳ್ಕೊಂಡು ಹೋಗ್ಬೇಕು. ಹ್ಞೂ ಹ್ಞೂ
ನಿಂಗೆ ತಾಕೈತಿ.
ಹಾಂ ಹಾಯ್ ಮಾಡಲ್ಲಿ. ಇಲ್ಲಿ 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 ಗುಡ್ಡು ಅಲ್ಲಿ.
ಹಾಯ್ ತಾತ. ಹಾಯ್ ಹಾಯ್.
ನಿಮ್ದು ಇದಾ?
ಹ್ಮ್
ತಾತ ವಿಶ್ ಮಾಡಿದ್ರ ನಿನಗೆ? ಜಯರಾಮ್ ತಾತ ವಿಶ್ ಮಾಡಿದ್ರಾ?
ಮಾಡು ಈಗ.
ಮಾಡಲಿಲ್ವಾ?
ಮಾಡು.
ಯಾವಾಗ?
ಈಗ.
ಏನಂತ ವಿಶ್ ಮಾಡಿದ್ರು?
ಗೊತ್ತಾಗಿಲ್ವಾ? ಮಾಡಲಿಲ್ವಾ?
ಸತ್ತೋಗಿಲ್ವಾ? ಮಾಡಲಿಲ್ವಾ?
ಮಾಡೋದೆ.
ಮಾಡಿದ್ರಾ?
ಹ್ಞೂ.
ಏನಂತ ಮಾಡಿದ್ರು? ತಾತಂಗೆ ನಮಸ್ಕಾರ ಮಾಡಿಬಿಡು. ತಾತ ಒಳ್ಳೇದು ಮಾಡಿ ಅಂತ ಮಾಡು. ತಾತ ಒಳ್ಳೇದು ಮಾಡ್ತಾರೆ, ಮಾಡು. ನಮಸ್ಕಾರ ಮಾಡು ತಾತಂಗೆ. ನಮಸ್ಕಾರ ಮಾಡ್ಕೋ. ಮಾಮಿಗೆ ನಮಸ್ಕಾರ ಮಾಡ್ತೀಯಲ್ಲ ಹಂಗೆ ತಾತನೂ ನಮಸ್ಕಾರ ಮಾಡಬೇಕು.
ಹೌದು.
ಹ್ಞೂ ಸ್ಕೂಟ್ರ್ ಓಡ್ಸೋಕ್ಕೆ?
ಕೀ ಬೇಕಿತ್ತು.
ಸ್ಕೂಟ್ರ್ ಓಡಿಸ್ತೀಯಾ? ನೀನೇ ತಾತ ಆಗ್ಬಿಟ್ಟಾ?
ಅಮ್ಮ ಕಾಯ್ತಾ ಇತ್ತು.
ಹ್ಞೂ
ಹಾಂ.
ಬತ್ತು ತಿರ್ಗಾ ಹೋಯ್ತಾ ಬರ್ತಾ ಆಯ್ತಾ, ಎಲ್ಲೋ ಬಿದ್ದೋಗಿರ್ಬೇಕು. ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಆರ್ಯ? ಹೆಂಗೆ ಕಾಣಿಸ್ತಾ ಇದ್ದೀನಿ?
ಕಾವಿ ಮುಂದೆ ಕಷ್ಟ ಇದೆ.
ಏನ
ಕಾವಿ ಮುಂದೆ ಕಷ್ಟ.
ದಿನ ಯಾರ ಥರ ಕಾಣಿಸ್ತಿದ್ದೆ?
ಕಾವಿ
ಹಂಗೆ ಬೇಕಿತ್ತ ಬೇಕಿತ್ತ. ಸರ್ಪ್ರೈಸ್ ಚೆನ್ನಾಗಿತ್ತಾ?
ಸಪ್ಪೆ ಚೆನ್ನಾಗಿತ್ತು.
Thank you. ನಂಗೆ ಒಂದು ಮುತ್ತ ಕೊಡು.
ಊಟ
ಮುತ್ತ ಮುತ್ತ ಕೊಡು.
ತಕ ಊಟ ಮುತ್ತ ತಕ ತಿನ್ನು.
ಮುತ್ತ ಕೊಡಿ. ಆಮೇಲೆ ಇದೊಂದೇನಾ?
ಹ್ಞೂ
ನಾನು ನಿಂಗೆ ಕೊಡೋದು ಬೇಡವಾ?
ಹ್ಞೂ.
Happy birthday.
Cake ತಗೋಬೇಕು.
ಕೇಕ್ ನೀನು ಬೇಡ ಅಂದಲ್ಲ, ಕೇಕ್ ಕೇಳ್ತಾನೆ ಅವನೇ ಬೆಳಗ್ಗೆಯಿಂದ.
ಮುಂದಕ್ಕೆ
ಯಾರಿಗೆ ಕುಯ್ತ್ಯಾ? ಯಾವ ಕೇಕು ಇಲ್ಲ, ಏನಿಲ್ಲ ನಿಮಗೀಗ.
ಯಾವುದು? ನಮ್ಮ ಅಪ್ಪ ತರ್ತಾ ಇದೆ.
ನಿಮ್ಮಪ್ಪ?
ಹ್ಞೂ
ಸರಿ, ನಿಮ್ಮ ಅಪ್ಪನ ಕೈಲೇ ಕಟ್ ಮಾಡಿಸ್ಕೋ.
ಹ್ಞೂ
ಓಕೆ, ಬಾಯ್.
ನಾನು ಓದ್ಬೇಡ.
ಹೋಗ್ಬೇಡ, ಕಟ್ಟಿಂಗೇ ಮಾಡ್ಸಿಲ್ಲ ನಿನಗೆ, ಯಾವ ಬರ್ತಡೆ ನಿಂದು? ಹೋಗು.
ಈಗ ಬಲೂನ್ ಮಾಡಿದ್ದೆ.
ಹ್ಞೂ ಹ್ಞೂ
ಇಲ್ಲ ಇಲ್ಲ, ಅದಮ್ಮ.
ಏನಮ್ಮ, ಏನದು?
Devi.
Happy birthday
Happy birthday to you.
me, happy birthday to me. ಸುಡುತ್ತೆ, ಇಟ್ಕೋ ಇಟ್ಕೋ, ಏನಿಲ್ಲ. ಹ್ಞೂ ಉಫ್ ಅನ್ ಜೋರಾಗಿ ಜೋರಾಗಿ ಎತ್ತ ಮೇಲೆ. ಉಫ್, ತಿನ್ಕೋ ಕೇಕು. ಇರು. ಹ್ಞೂ ತಿನ್ನು cake.
Happy birthday to you, Mama. Happy birthday to you. Happy to me.
Happy birthday to me. ಹಾಂ ಹೇಳು.
Happy birthday to me.
ಹಾಂ, ಕೇಕ್ ತಿನ್ನು. ಹೋಪ್ ನೀವೆಲ್ಲ ಈ ಒಂದು ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಆರ್ಯಾಗೆ ಇದಿಷ್ಟೇ ಅಲ್ಲ, ಇನ್ನೂ ತುಂಬಾ ಸರ್ಪ್ರೈಸಸ್ ಇದೆ ಮತ್ತು ಗಿಫ್ಟ್ಸ್ ಇದೆ. ಸೊ ನೀವು ಕೂಡ ವೆಯ್ಟ್ ಮಾಡಿ, ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. Thanks for watching.